ಹದಿಮೂರು ಜನ ವೈದ್ಯರು ಇರಬೇಕಾದಂಥ ಆಸ್ಪತ್ರೆಯಲ್ಲಿ ಕೇವಲ ಒಬ್ಬರು ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವನ ಜೀವನೇ ಹೋಗಿ ಹೋಗಿದೆ. ಈಗ ಇದಕ್ಕೆ ಕೂಡ ಕಾರಣ ಶೃಂಗೇರಿ ಆಸ್ಪತ್ರೆಯೇ ವೈದ್ಯರ ಕೊರತೆಯೇ ಕಾರಣ ಆಗಿದೆ. ಆ ಇಪ್ಪತ್ತೈದು ದಿನದ ಅವಧಿಯಲ್ಲೂ ಕೂಡ ಇವರು ಯಾರು ಡಾಕ್ಟ್ರುಗಳನ್ನು ಹೊಸದಾಗಿ ನೇಮಕ ಮಾಡದೆ ಏನು ಗಮನ ವಹಿಸಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಆಸ್ಪತ್ರೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಳ್ತಿದ್ದೀವಿ. ಶೃಂಗೇರಿಯ ತಾಲೂಕು ಆಸ್ಪತ್ರೆಯ ಬಗ್ಗೆ, ಅಲ್ಲಿನ ತಜ್ಞ ವೈದ್ಯರ ಕೊರತೆ ಬಗ್ಗೆ, ಹಾಗೆ ಅವ್ಯವಸ್ಥೆಗಳ ಬಗ್ಗೆ, ಈ ನೂರು ಬೆಡ್ಡಿನ ಹಾಸ್ಪಿಟ್ಲು ಇದುವರೆಗೂ ಕೂಡ ಕಾರ್ಯರೂಪಕ್ಕೆ ಬರದೇ ಇರುವಂಥದ್ದು, ಇದನ್ನೆಲ್ಲ ಸೇರಿಸಿ ನಾಡಿದ್ದು ಭಾರತೀಯ ಜನತಾ ಪಾರ್ಟಿ ಶೃಂಗೇರಿ ಮಂಡಲದ ವತಿಯಿಂದ ಒಂದು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಡಿ ಎಚ್ ಒ ಗಮನಕ್ಕೂ ಕೂಡ ಇವತ್ತು ಬೆಳಿಗ್ಗೆ ಮಾತಾಡಿದ್ದೀವಿ. ಡಿ ಎಚ್ ಒ ಕೂಡ ನಾಡಿದ್ದು ಬರ್ತೀನಿ ಅಂತ ಹೇಳಿದ್ದಾರೆ. ಹದಿಮೂರು ಜನ ವೈದ್ಯರು ಇರಬೇಕಾದಂಥ ಆಸ್ಪತ್ರೆಯಲ್ಲಿ ಕೇವಲ ಒಬ್ಬರು ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಯಾವುದೋ ಮೀಟಿಂಗಿಗೆ ಹೋಗೋದು ಈ ಥರದ ಕೆಲಸದಲ್ಲೇ ಇರ್ತಾರೆ. ಅವರಿಗೆ ಆಸ್ಪತ್ರೆಯ ರೋಗಿಗಳನ್ನು ಅಟೆಂಡ್ ಮಾಡಲಿಕ್ಕೆ ಕೂಡ ಆಗ್ತಾಯಿಲ್ಲ. ಸುಮಾರು ಒಂದು ದಿನಕ್ಕೆ ಒಂದು ಐನೂರು ಜನ ಸಂಖ್ಯೆ ಮೇಲೆ ಆಸ್ಪತ್ರೆಗೆ ಭೇಟಿ ಕೊಡ್ತಾಯಿದ್ದಾರೆ. ಆದರೆ ಒಂದು ಸಣ್ಣ ಕಾಲು ಕೈ ಅದು ಸಣ್ಣ ಜಾರಿ ಬಿದ್ದರೂ ಕೂಡ ನಾವು ಇಲ್ಲಿಂದ ಕೊಪ್ಪಕ್ಕೋ ಮಂಗಳೂರಿಗೋ ಉಡುಪಿಗೋ ಹೋಗುವಂಥ ಪರಿಸ್ಥಿತಿ ಇದೆ. ಈ ಸಾಧಾರಣದ ಮಧ್ಯ ಮಧ್ಯಮ ಮಧ್ಯವರ್ಗನೇ ಜಾಸ್ತಿ ಇರುವಂಥ, ಕೂಲಿ ಕಾರ್ಮಿಕರು ಜಾಸ್ತಿ ಇರುವಂಥ ಊರಿದು. ಇಲ್ಲಿ ಎಲ್ಲರಿಗೂ ಕೂಡ ಹೋಗಿ ಬೇರೆ ಬೇರೆ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯುವಂಥ ವ್ಯವಸ್ಥೆ ಇರೋದಿಲ್ಲ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ಕಿಗ್ಗದ ಹತ್ರ ಒಂದು ಅಪಘಾತ ಆಗಿ ಒಬ್ಬ ಹುಡುಗ, ಅವನಿಗೆ ಸಕಾಲದಲ್ಲಿ ಒಂದು ಸಿಕ್ ಚಿಕಿತ್ಸೆ ಸಿಕ್ಕಿದರೆ ಬಹುಶಃ ಉಳಿತಿದ್ದ ಅವನು. ಅವನಿಗೆ ಅವಕಾಶನೇ ಸಿಗಲಿಲ್ಲ. ಎರಡು ಮೂರು ದಿನ ಬರೀ ಅವನಿಗೆ ಓಡಾಟಗಳೇ ಆಯಿತು ಆಸ್ಪತ್ರೆಗೆ, ಅಲ್ಲಿಗೆ ಆ ಆಸ್ಪತ್ರೆಗೆ ಹೋಗಿ ಈ ಆಸ್ಪತ್ರೆಗೆ ಹೋಗಿ ಅಂತ ಹೇಳಿ ಅಂತೂ ಅವನ ಜೀವನೇ ಹೋಗಿ ಹೋಗಿದೆ. ಈಗ ಇದಕ್ಕೆ ಕೂಡ ಕಾರಣ ಶೃಂಗೇರಿ ಆಸ್ಪತ್ರೆಯೇ ವೈದ್ಯರ ಕೊರತೆಯೇ ಕಾರಣ ಆಗಿದೆ. ಹೀಗಾಗಿ ತಕ್ಷಣ ತಕ್ಷಣದಲ್ಲೇ ಶೃಂಗೇರಿ ಆಸ್ಪತ್ರೆಗೆ ಶಾಸಕರು ಮತ್ತು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಹೆಚ್ಚಿನ ವೈದ್ಯರನ್ನು ಕಳಿಸ್ಬೇಕು. ಹಾಗಾಗಿ ಹಾಗೆ ಅಲ್ಲಿ ನೀರಿನ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳ ಬಗ್ಗೆ ತುಂಬ ಸರಿ ಮಾತಾಡಿದ್ರು ಕೂಡ ಅದ್ರ ಬಗ್ಗೆ ಯಾರೂ ಏನೂ ಕಾರ್ಯ ಆಗಲಿಲ್ಲ. ಹಾಗಾಗಿ ಬರುವಂಥ ರೋಗಿಗಳಿಗೆ ಸ್ವಚ್ಛತೆ ಬಗ್ಗೆ ಇರ್ಬೋದು, ಮತ್ತು ಡಾಕ್ಟ್ರುಗಳ ಕೊರತೆ, ಇವೆರಡು ಮೇಯ್ನ್ ಮುಖ್ಯವಾಗಿ ಇಟ್ಕೊಂಡು, ಹಾಗೆ ಈಗಾಗಲೇ ನೂರು ಬೆಡ್ಡಿನ ಆಸ್ಪತ್ರೆ ಬಗ್ಗೆ ತುಂಬ ಟೈಮಿಂದ ಇಲ್ಲಿ ಒಂದು ಹೋರಾಟ ನಡೀತಾ ಇದೆ. ಆದರೆ ಮೊನ್ನೆ ಒಂದು ಯಾವುದೋ ಜಾಗ ನೋಡಿದ್ದಾರೆ, ಅದು ಎರಡು ಮೂರು ಜಾಗ ಫೈನಲ್ ಆಗಿ ಲಾಸ್ಟಿಗೆ ಈ ಜಾಗ ಆಗತ್ತೆ ಅಂಥೇಳಿ ಬೆಳಂದೂರು ಗ್ರಾಮದಲ್ಲಿ ಒಂದು ಜಾಗ ನೋಡಿದ್ದಾರೆ. ಶೃಂಗೇರಿ ತಾಲೂಕಿನ ಹೆಡ್ ಕ್ವಾರ್ಟರ್ಸಿಂದ ಮತ್ತೆ ಮೂರು ಕಿಲೋಮೀಟ್ರು ಆಟೋದಲ್ಲಿ ಆಟೋದಲ್ಲಿ ಹೋಗುವಂಥ ಪರಿಸ್ಥಿತಿ ಇರುವಂಥ ಜಾಗ. ಅದು ಕೂಡ ನ್ಯಾ ಇದು ರಾಜ್ಯ ಹೆದ್ದಾರಿ ಹಾದು ಹೋಗಿದಂಥ ಪಕ್ಕದಲ್ಲೇ ಇವರು ಸರ್ಕಾರಿ ಆಸ್ಪತ್ರೆ ಮಾಡೋಕ್ಕೆ ಹೊರಟಿದ್ದಾರೆ. ನಾಳೆ ಇನ್ಯಾವತ್ತಾದರೂ ಅದನ್ನು ರಸ್ತೆ ಅಗಲೀಕರಣ ಅಂತಾದರೆ ಮೊದಲಿಗೆ ಹೋಗುವಂಥದ್ದು ಸರ್ಕಾರಿ ಆಸ್ಪತ್ರೆ, ಹೊಸ ಆಸ್ಪತ್ರೆ ಕಟ್ಟಡ ಆಗಿರುತ್ತೆ. ಇದು ಯಾವ ಅವೈಜ್ಞಾನಿಕವಾಗಿ ಮಾಡ್ತೀವರೋ ಗೊತ್ತಿಲ್ಲ. ಇದು ಯಾರನ್ನು ಖುಷಿ ಪಡಿಸ್ಲಿಕ್ಕೋಸ್ಕರ ಸುಮ್ಮನೆ ಏನೊಂದು ಇಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೊರಟಿದಾರೋ, ಇಲ್ಲಾಂದರೆ ಸರ್ಕಾರಿ ಅಧಿಕಾರಿಗಳಿಗಾರು ಗೊತ್ತಿರಬೇಕಲ್ಲ, ನಾಳೆ ಸರ್ಕಾರಿ ರಸ್ತೆ ಅಗಲ ಆಯಿತು ಅಂದರೆ ಈ ಕಟ್ಟಡದ ಕತೆ ಏನು? ಈಗಾಗಲೇ ಅದನ್ನು ಜೆ ಸಿ ಬಿ ಒಂದು ಹಿಟ ಹಿಟಾಚಿ ಒಂದು ಎರಡು ಎರಡು ದಿನ ಕೆಲಸ ಮಾಡಿದೆ, ಅಲ್ಲಿ ಮಣ್ಣು ಲೆವೆಲ್ ಮಾಡಿ ಇಟ್ಬಿಟ್ಟಿದ್ದಾರೆ, ಬೇರೆ ಯಾವುದೇ ಕೆಲಸ ಆಗಲಿಲ್ಲ. ಶಂಕುಸ್ಥಾಪನೆ ದಿನಾಂಕ ಕೂಡ ಮುಂದೂಡಿದ್ದಾರೆ. ಇದು ಯಾ ಏನು ಜನಗಳನ್ನು ಮಂಗನ್ ಮಾಡೋ ಕಾರ್ಯಕ್ರಮನೋ ಏನಂತ ಗೊತ್ತಾಗ್ತಿಲ್ಲ. ಒಟ್ಟು ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಎಲ್ಲರೂ ಆಗಲಿ, ಆ ಒಟ್ಟು ಬೇಗ ಆಗಲಿ. ಇಲ್ಲಿ ಅದೇ ಅಲ್ಲಿವರೆಗೆ ಇಲ್ಲಿರುವಂಥ ಆಸ್ಪತ್ರೆಗೆ ಸೂಕ್ತವಾದ ವೈದ್ಯರುಗಳು ಸಿಗುವ ಹಾಗೆ ಶಾಸಕರು ಕೂಡಲೇ ಅದನ್ನು ಗಮನವಹಿಸಬೇಕು. ಆರೋಗ್ಯ ಮಂತ್ರಿಗಳು ಕೂಡ ಶೃಂಗೇರಿ ಬಗ್ಗೆ ಒಂದು ಸ್ವಲ್ಪ ಗಮನ ವಹಿಸಬೇಕು ಅಂತ ಹೇಳ್ತಾ, ಈ ನಾಡಿದಿನ ಪ್ರತಿಭಟನೆ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಅವಕಾಶ ಇಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಆದರೆ ನಾವು ಪ್ರತಿಭಟನೆ ಮತ್ತೆ ಎಲ್ಲಿ ಮಾಡಲಿಕ್ಕಾಗತ್ತೆ? ಆಸ್ಪತ್ರೆ ವಿಚಾರನ ಆಸ್ಪತ್ರೆ ಹತ್ರನೇ ಮಾಡಬೇಕಾಗತ್ತೆ. ನಮಗೂ ಕೂಡ ಒಂದು ಅರಿವಿದೆ, ಅಲ್ಲಿ ಯಾವುದೇ ರೋಗಿಗಳಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಅಲ್ಲಿ ಯಾವುದೇ ಮೈಕ್ ಬಳಸೋದಿಲ್ಲ. ಅಲ್ಲಿ ಡಿ ಎಚ್ ಒ ಬಂದ ತಕ್ಷಣ ಮನವಿ ಕೊಟ್ಟು ಒಂದು ಗಡುವನ್ನ ಒಂದು ಇಪ್ಪತ್ತೈದು ದಿನನ ಇಪ್ಪತ್ತು ದಿನನ ದಿನ ಒಂದು ಗಡುವು ಕೊಟ್ಟು ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ಆ ಇಪ್ಪತ್ತೈದು ದಿನದ ಅವಧಿಯಲ್ಲೂ ಕೂಡ ಇವರು ಯಾರು ಡಾಕ್ಟ್ರುಗಳನ್ನು ಹೊಸದಾಗಿ ನೇಮಕ ಮಾಡದೆ ಏನು ಗಮನ ವಹಿಸಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಆಸ್ಪತ್ರೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಳ್ತಿದ್ದೀವಿ. ಇದಕ್ಕೆ ಶೃಂಗೇರಿ ತಾಲೂಕಿನ ಎಲ್ಲ ಜನತೆಗಳು ಕೂಡ ನಾಡಿದ್ದು ಈ ಪ್ರತಿಭಟನೆಗೆ ಸಾಥ್ ಕೊಟ್ಟು ಇದನ್ನು ಯಶಸ್ವಿಗೊಳಿಸಿಕೊಳ್ಬೇಕು ಅಂತ ಹೇಳಿ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.